ನಿಮಗೆ ಇದು ಮಲ್ಟಿ ಬ್ರಾಂಡ್ ಶೋರೂಮ್, ಎಲ್ಲಾ ಬ್ರಾಂಡ್ ಸಿಗುತ್ತೆ ಸರ್.
ಓಕೆ, ಹಾಂ ಹಾಂ, ಓಕೆ, ಹಾಂ, ಓಕೆ ಓಕೆ
ಲೈಕ್ ಸ್ಯಾಮ್ಸಂಗ್ ಇದೆ ಅಂಡ್ ಐಫೋನ್ ಇದೆ, ರಿಯಲ್ಮಿ ಅಂಡ್ ವಿವೋ, ನೋಕಿಯಾ, ಲಾವಾ ಹೊಸ ಮಾಡೆಲ್ ಟಚ್ ಸ್ಕ್ರೀನ್ ಅಲ್ಲಿ ಒಳ್ಳೆ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಒಳ್ಳೆ ಫೋನ್ಸ್ ಬಂದಿವೆ. ಸಪೋಸ್ ಬ್ಯಾಂಗ್ಳೂರಲ್ಲಿ ಇಲ್ಲಿ ಅಕ್ಕಪಕ್ಕ ಏರಿಯಾ ಇದ್ರೆ ನೀವು ಬರೋಕ್ಕಾಗ್ಲಿಲ್ಲ ಅಂದ್ರೆ ಜಸ್ಟ್ ಒಂದು ಕಾಲ್ ಮಾಡಿದ್ರೆ ನಾವೇ ಪಿಕಪ್ ಡ್ರಾಪ್ ಸರ್ವಿಸ್ನು ಇದು ಮಾಡ್ಕೊಡ್ತೀವಿ ನಿಮಗೆ. ನೀವೇನು ಬರೋ ಅವಶ್ಯಕತೆ ಇಲ್ಲ.
ಓಕೆ ಓಕೆ, ಹಾಂ,
ಸಪೋಸ್ ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡು, ಬಜಾಜ್ ಏನಿಲ್ಲ, ಜಸ್ಟ್ ಆಧಾರ್ ಕಾರ್ಡ್ ಬೇಸ್ಡ್ ಅಲ್ಲಿ ಸರ್, ಸಿಬಿಲ್ ಚೆನ್ನಾಗಿದ್ರೆ 0 ಡೌನ್ ಪೇಮೆಂಟ್.
ಓಕೆ, ಹ್ಞೂ, ಓಕೆ, ಹಾಂ ಹಾಂ ಹಾಂ,
0 ಅಂದ್ರೆ ಬರೀ 3 ರೂಪಾಯಿ ಕೊಡಿ, ಒಳ್ಳೆ ಫೋನ್ ತೊಗೊಂಡೋಗಿ. ಸಪೋಸ್ ಈ ವಾಚು ನೀವು ತಗೊಂಡ್ರೆ ಸರ್, ಎಲ್ಲೇ ತಗೊಂಡ್ರು ಜಿಬ್ರಾನಿಕ್ ವಿತ್ ವಾಯ್ಸ್ ಕಾಲಿಂಗ್ದು 7790 ಇದೆ ಸರ್.
ಹ್ಞೂ ಹ್ಞೂ, ಓಕೆ, ಹಾಂ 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 ಹಾಂ, ಒನ್, ಓಕೆ ಓಕೆ, ಹಾಂ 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 ಹಾಂ,
ಆನ್ಸರ್ ಜೊತೆ ತಗೊಂಡ್ರೆ ಜಸ್ಟ್ 1999 ಮಾತ್ರ. ಪ್ಲಸ್ ಬ್ಲೂಟೂತ್ ಹೋಗ್ತೀರಾ 50% ಡಿಸ್ಕೌಂಟು, ಬಡ್ಸ್ ಹೋಗ್ತೀರಾ 50% ಡಿಸ್ಕೌಂಟ್ಸ್ ಇದೆ. ಪ್ಲಸ್ ಆನ್ಸರ್ ಜೊತೆ ನಮ್ಮ ಕಡೆಯಿಂದ ಒಂದು ಟ್ಯಾಂಪರ್ಡ್ ಗ್ಲಾಸ್ ಫ್ರೀ ಇರುತ್ತೆ.
ಹಾಂ ಹಾಂ,
ಪ್ಲಸ್ ಏನ್ ಬೇಕು ಲೈಕ್ ಗ್ಯಾಜೆಟ್ಸ್ ಅಪ್ನಾ ರಾಜನ್ಸ್ಗೆ ನೀವು ಒಂದ್ಸಾರಿ ಬಂದ್ಬಿಟ್ರೆ phone, glass, pouch, watch, buds, neck band ಎಲ್ಲ ತಗೊಂಡು ಹೋಗ್ಬಿಡ್ಬೋದು ಸರ್.
okay, ಹ್ಞೂ, okay, ಹಾಂ ಹಾಂ. ಬೆಂಗಳೂರಲ್ಲಿ ನಿಮಗೆ ಫೋರಮ್ ರೋಡಲ್ಲಿರುವಂತಹ 5ನೇ ಬ್ಲಾಕಲ್ಲಿ ನಾವು ಕೋರಮಂಗಲ ಬಂದಿದ್ದೀನಿ. ಈ ಕೋರಮಂಗಲದಲ್ಲಿ ನಿಮಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಸ್ವಪ್ನ ಬುಕ್ ಹೌಸು. ಈ ಸ್ವಪ್ನ ಬುಕ್ ಹೌಸ್ ಆಪೋಸಿಟ್ ನಮಗೆ Apna Rajhans ಅಂತೇಳಿ ಮೊಬೈಲ್ ಶಾಪ್ ಇದೆ. ಈ ಮೊಬೈಲ್ ಶಾಪಲ್ಲಿ ನಮಗೆ ಎಲ್ಲ ರೀತಿಯ ಮೊಬೈಲ್ ಆಸೆಸರಿಗಳು ಮತ್ತು ಮೊಬೈಲ್ ಫೋನ್ಸ್ಗಳು ಮತ್ತು ನಿಮಗೆ ಐಫೋನ್ಗಳು ಎಲ್ಲ ಸಿಗುತ್ತೆ ಅಂತೇಳಿ. ಈ ಒಂದು ಶಾಪಲ್ಲಿ ನಮಗೆ ಯಾವ್ಯಾವ ರೀತಿಯ ಮೊಬೈಲ್ ಸಿಗುತ್ತೆ, ಏನೆಲ್ಲ ಆಫರ್ಗಳು, ಬನ್ನಿ ಈಗ ಒಳಗಡೆ ಹೋಗ್ಬಿಟ್ಟು ಮ್ಯಾನೇಜರ್ನ ಮಾತಾಡಿಸಿ ಮೊಬೈಲ್ ಶಾಪ್ ಒಳಗಡೆ ಏನೇನಿದೆ ಅಂತೇಳಿ ನೋಡ್ತಾ ಹೋಗೋಣ ಬನ್ನಿ.
ನಮಸ್ಕಾರ.
ಯಾವ್ಯಾವ ಮೊಬೈಲ್ ಸಿಗುತ್ತೆ ಸರ್ ನಮಗೆ ಇಲ್ಲಿ?
ನಿಮಗೆ ಇದು ಮಲ್ಟಿ ಬ್ರ್ಯಾಂಡ್ ಶೋರೂಮು, ಎಲ್ಲ ಬ್ರ್ಯಾಂಡ್ ಸಿಗುತ್ತೆ ಸರ್.
ಓಕೆ, ಹಾಂ ಹಾಂ, ಓಕೆ, ಹಾಂ, okay okay
ಲೈಕ್ ಸ್ಯಾಮ್ಸಂಗ್ ಇದೆ ಅಂಡ್ ಐಫೋನ್ ಇದೆ, ರಿಯಲ್ಮಿ and Vivo, Nokia, Lava ಹೊಸ ಮಾಡೆಲ್ ಟಚ್ ಸ್ಕ್ರೀನಲ್ಲಿ ಒಳ್ಳೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಳ್ಳೆ ಫೋನ್ಸ್ ಬಂದಿವೆ, ಭಾಳ ಚೆನ್ನಾಗಿದೆ.
ಓಕೆ.
ನಿಮ್ಗೆ ಯಾವ ಫೋನ್ ಬೇಕು ಸರ್?
ಸರ್, ನಾವು ಈಗ ಸ್ಯಾಮ್ಸಂಗ್ ನೋಡ್ತಾ ಇದ್ವಿ. ಈ ಸ್ಯಾಮ್ಸಂಗ್ ಯಾವ ಥರ ಪ್ರೈಸ್ ಕೊಡ್ತಾ ಇದ್ದೀರಾ?
ಓಕೆ
ಬೇರೆ ಕಡೆ ಬಿಟ್ಟು ಇಲ್ಲಿ ನಿಮ್ಮ ಶಾಪಲ್ಲಿ ತಗೊಂಡ್ರೆ ಯಾವ ಥರ ಸಿಗುತ್ತೆ?
ಸರ್, ನೀವು ಮೇನ್ ಪ್ರೈಸ್ ಬಗ್ಗೆ ಯೋಚನೆ ಮಾಡಬೇಡಿ. ಫಸ್ಟ್ ಆಫ್ ಆಲ್ ನಮ್ಮ ಹತ್ರ ಯಾವುದೇ ಫೋನು ಯಾವುದೇ ಪ್ರಾಡಕ್ಟ್ ತೊಗೊಂಡ್ರು ಜೀನಿಯನ್ ಪ್ರಾಡಕ್ಟ್ ಸಿಗುತ್ತೆ.
ಓಕೆ ಓಕೆ
ನಾವು ಓಪನ್ ಮಾಡಿ ರಿಫರ್ಬ್ಡ್ ಎಲ್ಲ ಮಾಡಲ್ಲ.
Okay okay.
Genuine product and good service.
ಹಾಂ,
Apna Rajhans ಏನೇ ಇಶ್ಯೂ ಆಯಿತು ನೀವು ಸರ್ವಿಸ್ ಸೆಂಟ್ರೇನು ಹೋಗೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ ಕಮ್ ಟು ಸ್ಟೋರ್.
ಆಫರ್ ಏನು ಸಿಗುತ್ತೆ ಪ್ರೆಸೆಂಟ್ ನಮಗೆ? ಇವಾಗ ಏನು ನಡೀತಿದೆ ಅದೇ ಸಿಗುತ್ತಾ ಅಥವಾ ಏನಾದರೂ?
ಈಗ ನೋಡಿ, is the Samsung promoter ಇದ್ದಾರೆ, ಬಾಪ ಇಲ್ಲಿ.
ಹಾಂ, ಇವರು ಮೊಬೈಲ್ ತಗೋಣ ಅಂತ ಬಂದಿದ್ದೀವಿ. ನಮ್ಮ ಹತ್ರ ಈಗ ಕ್ಯಾಶ್ ಇಲ್ಲ.
ಓಕೆ,
ಕ್ಯಾಶ್ ಇಲ್ಲ ಅಂದರೆ ನಿಮಗೆ ಬೇರೆ ಏನಾದರೂ ನಾ ಕೊಟ್ಟರೆ ಏನಾದರೂ ಆಫರ್?
ಈಗ ಒಂದು ಆಪ್ಷನ್ಸ್ ಬಂದ್ಬಿಟ್ಟು ಕ್ಯಾಶ್ ಇಲ್ಲ ಅಂದ್ರೆ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ, ಡೆಬಿಟ್ ಕಾರ್ಡ್ ಯೂಸ್ ಮಾಡಿ.
ಹ್ಞೂ, ಓಕೆ ಓಕೆ, ಹ್ಞೂ
ಕ್ರೆಡಿಟ್ ಕಾರ್ಡಲ್ಲಿ ನಿಮ್ಮ ಹತ್ರ ಇದ್ರೆ EMI ಮಾಡ್ಕೊಡೋಣ, zero down payment with some selected credit ಕಾರ್ಡ್ಗೆ ಕ್ಯಾಶ್ ಬ್ಯಾಕ್ ಆಫರ್ಸ್ ಇದೆ.
ಹ್ಞೂ, ಸರಿ ಸರ್.
ಸಪೋಸ್ ಅದು ಇಲ್ಲ ನಿಮ್ಮ ಹತ್ರ ಬಜಾಜ್ ಫೈನಾನ್ಸಲ್ಲಿ ಝೀರೋ ಡೌನ್ ಪೇಮೆಂಟ್ ಆಫರ್ ಇದೆ, 1 ರೂಪಿ ಕೊಡೋದು ಬೇಡ, ಫೋನ್ ತೊಗೊಂಡೋಗಿ ಸಿಬಿಲ್ ಚೆನ್ನಾಗಿದ್ರೆ.
ಹ್ಞೂ ಹ್ಞೂ
IDFC ನಿಮ್ಮ ಹತ್ರ ಅಕೌಂಟ್ ಇದ್ರೆ IDFC 0 ತೊಗೊಂಡೋಗಿ.
ಹ್ಞೂ
ಅದು ಇಲ್ಲ ನಮ್ಮ ಹತ್ರ ಏನಿಲ್ಲಪ್ಪ ಫ್ರೆಶ್ ನೀವು ಲಾಗಿನ್ ಮಾಡಬೇಕು ಅಂದ್ರೆ ಸ್ಯಾಮ್ಸಂಗ್ ಫೈನಾನ್ಸ್ ಅಂತ ಇದೆ ನಮ್ಮ ಹತ್ರ.
ಹ್ಞೂ. ಓ, ಇವ್ರದೇ ಓನ್ ಸ್ಯಾಮ್ಸಂಗ್ ಬ್ರ್ಯಾಂಡ್ ಇದೆ.
ಸ್ಯಾಮ್ಸಂಗ್ ಅವ್ರದ್ದೇ ಓನ್ ಫೈನಾನ್ಸ್ ಅಪ್ಲಿಕೇಶನ್ ಇದೆ.
ಓಕೆ,
ಲೈಕ್ ಅಪ್ಲಿಕೇಶನ್ ಅಂದ್ರೆ it's A finance ಅಂತ, ಇದ್ರಲ್ಲಿ ನಿಮ್ಗೆ ಸಿಗತ್ತೆ.
ಹಾಂ ಹಾಂ ಹಾಂ. ಸರ್, ನೀವು ಸ್ಯಾಮ್ಸಂಗ್ ಫೈನಾನ್ಸ್ ಇದೆ ಅಂತ ಹೇಳಿದ್ರಲ್ವಾ, ಅದು ಯಾವ ಥರ ತೋರಿಸಿ ನೋಡೋಣ.
ಈಗ ಸ್ಯಾಮ್ಸಂಗ್ ಫೈನಾನ್ಸ್ ಯಾವ ತರ ಅಂದ್ರೆ, ಸಪೋಸ್ ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡು ಬಜಾಜ್ ಏನಿಲ್ಲ, ಜಸ್ಟ್ ಆಧಾರ್ ಕಾರ್ಡ್ ಬೇಸ್ಡ್ ಅಲ್ಲಿ ಸರ್ ಸಿಬಿಲ್ ಚೆನ್ನಾಗಿದ್ರೆ ಝೀರೋ ಡೌನ್ ಪೇಮೆಂಟ್.
ಹಾಂ, ಓಕೆ, ಹ್ಞೂ, ಓಕೆ, ಹಾಂ ಹಾಂ ಹಾಂ.
ಝೀರೋ ಅಂದ್ರೆ ಬರೀ 3 ರೂಪಾಯಿ ಕೊಡಿ, ಒಳ್ಳೆ ಫೋನ್ ತಗೊಂಡೋಗಿ. ನಿಮ್ಗೆ ಯಾವ್ದು ಬೇಕು
ಅಂದರೆ ನಾವು ಬೆಂಗಳೂರಲ್ಲೇ ಇರ್ಬೇಕಾ, ಇಲ್ಲಿರುವಂಥ ಅಡ್ರೆಸ್ಸೇ ಏನು ಬೇಕಾಗಿಲ್ಲ?
ಅವಶ್ಯಕತೆ ಇಲ್ಲ. All over India Aadhaar card, ನಿಮ್ಮ ಬ್ಯಾಂಕ್ ಡೀಟೇಲ್ಸ್.
okay ಓಕೆ,
ಬ್ಯಾಂಕ್ ಡೀಟೇಲ್ಸ್ ಏನಕ್ಕೆ ಅಂದ್ರೆ ಮಂತ್ಲಿ ಕಟ್ ಆಗೋದಕ್ಕೆ. ನೀವು ಇಲ್ಲೇ ಸ್ಟೋರ್ಗೆ ಬಂದೇನು ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಅಲ್ಲಿ ಆನ್ಲೈನ್ ಬೇಸ್ಡ್ ಅಲ್ಲಿ ಕಟ್ ಆಗುತ್ತೆ.
ಹಾಂ, ಹೌದೌದು, ಹಾಂ
ನಿಮ್ಮ ಸಿಬಿಲ್ ಚೆನ್ನಾಗಿದ್ರೆ, ಟ್ರಾನ್ಸಾಕ್ಷನ್ ಚೆನ್ನಾಗಿದ್ರೆ, ನಮ್ಮ ಹತ್ರ ಸ್ಯಾಮ್ಸಂಗ್ ಫೈನಾನ್ಸ್ ಅಂತ ಒಂದು ಕಂಪನಿಯಿಂದಾನೇ ಒಂದು ಫೈನಾನ್ಸ್ ಆ್ಯಪ್ ಕೊಟ್ಟಿದ್ದಾರೆ.
ಓಕೆ, ಹಾಂ ಹಾಂ ಹಾಂ,
ಈಗ ಬಜಾಜ್ IDFC ಹೋದ್ರೆ ಸಿಬಿಲ್ ಎಲ್ಲ ಕಡಿಮೆ ಇದ್ರೆ ನಿಮ್ಗೇನು ಸಿಗಲ್ಲ.
ಓ ಹೌದೌದು, ಹಾಂ.
ಇದೊಂದು ಸ್ಕೀಮ್ ಇದೆ ಸ್ಯಾಮ್ಸಂಗ್ ಅಲ್ಲಿ,
ಆಧಾರ್ ಬೇಸು ಅಥವಾ ಪಾನ್ ಕಾರ್ಡ್ ಇದ್ದರೆ ನಾವು ಬ್ಯಾಂಕ್ ಡೀಟೇಲ್ಸ್ ಕೊಟ್ಬಿಟ್ಟು ಒಂದು DMI finance ಇದೆ.
ಸಿಗತ್ತೆ.
ಈ ಫೈನಾನ್ಸಲ್ಲಿ ನಿಮಗೆ ಯಾವುದೇ ರೀತಿಯ ನಿಮಗೆ ಕ್ರೆಡಿಟ್ ಕಾರ್ಡ್ ಇಲ್ಲದೆ ಹೋದರೂ ಸಮೇತ ಡೈರೆಕ್ಟ್ ನೀವು ಆಧಾರ್ ಕಾರ್ಡ್ ಇಲ್ಲ ಪಾನ್ ಕಾರ್ಡ್ ತಗೊಂಡು ಬಂದರೆ ನಿಮ್ಮ ಆಧಾರ್ ಬೇಸು ಅಥವಾ ಪಾನ್ ಬೇಸಲ್ಲಿ ನಿಮಗೆ ಈಸಿಯಾಗಿ ನೀವು EMI ಮೂಲಕ ಮೊಬೈಲ್, ಸ್ಯಾಮ್ಸಂಗ್ ಮೊಬೈಲನ್ನು ತಗೊಂಡು ಹೋಗ್ಬೋದು. ಯಾವುದೂ ಕ್ರೆಡಿಟ್ ಕಾರ್ಡ್ ಇಲ್ಲ ಅಂದರೆ ಒಮ್ಮೆ ಈ ಒಂದು ಅಂಗಡಿಗೆ ಬಂದುಬಿಟ್ಟು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಈ ಅಂಗಡಿ ಹೆಸರು ಗೊತ್ತಲ್ಲ ನಿಮಗೆ, Apna Rajhans ಅಂತೇಳಿ, ಕೋರಮಂಗಲದಲ್ಲಿ.
ಪ್ಲಸ್ ಇನ್ನೊಂದು ಏನು ಗೊತ್ತಾ ಸರ್, ಇದರಲ್ಲಿ ನೀವು ಔಟ್ ಆಫ್ ಸ್ಟೇಷನ್ ಯಾರೇ ಇರ್ಬೋದು, ಅವರು ಅಲ್ಲಿಂದ ಬ್ಯಾಂಗ್ಳೂರ್ ಲೋಕಲ್ ಅಡ್ರೆಸ್ ಇರಲ್ಲ, ಏನಿರಲ್ಲ.
ಹಾಂ,
ಜಸ್ಟ್ ಆಧಾರ ಕೊಡಿ, ಬ್ಯಾಂಕ್ ಡೀಟೇಲ್ಸ್ ಕೊಡಿ, ಸಿಬಿಲ್ ಚೆನ್ನಾಗಿದ್ರೆ ಝೀರೋ ತಗೊಳ್ಳಿ, ಇಲ್ವಾ ಏನಿದೆ ಡೌನ್ ಪೇಮೆಂಟ್ ಮಾಡಿ ತಗೊಳ್ಳಿ.
ಓಕೆ. ಹಾಂ ಹಾಂ
ಮಂತ್ಲಿ ಎವ್ರಿ ಮಂತ್ ECS ಆಗುತ್ತೆ ನಿಮ್ಮ ಅಕೌಂಟಲ್ಲಿ.
ಓಕೆ.
ಬಟ್ ಇನ್ನೊಂದು ಅಡ್ವಾಂಟೇಜ್ ಏನು ಗೊತ್ತಾ, ಈ ಬಜಾಜ್ ಫೈನಾನ್ಸ್, ಈ IDFC ಇದೆಲ್ಲ ಪ್ರೊಸೆಸಿಂಗ್ ಫೀ ಅದು ಇದು ಎಲ್ಲ ಚಾರ್ಜ್ ಮಾಡ್ತಾರೆ.
ಹೌದು.
ಇದ್ರಲ್ಲಿ ನೀವೇನು ಫೋನ್ ತಗೋತೀರಾ, ಓವರ್ ಆಲ್ ಚಾರ್ಜಸ್ it's 399 ಬರೇ ಪ್ರೊಸೆಸಿಂಗ್ ಫೀ.
ಹ್ಞೂ
ಈಗ ಎಕ್ಸಾಂಪಲ್ ಇದು 50,000 ರೂಪಾಯಿ ಫೋನು, ನೀವು ಕ್ಯಾಶ್ ಕೊಟ್ಟರೆ 50,000, ಕಾರ್ಡ್ ಕೊಟ್ಟರು 50,000, ಫೈನಾನ್ಸ್ ಅಲ್ಲಿ ಹೋದ್ರು 50, ಜಸ್ಟ್ 399 ಎಕ್ಸ್ಟ್ರಾ ಆಗುತ್ತೆ Over all EMI ಕಟ್ಟಿ ಬಿಟ್ಟದ ಮೇಲೆ.
ಪ್ರೊಸೆಸಿಂಗ್ ಮಾತ್ರ ಫೀಸ್ ಇರುತ್ತೆ ಅಷ್ಟೇ. ಓಕೆ. ಹ್ಞೂ ಹ್ಞೂ ಹೌದು, ಅಷ್ಟೇ, ಜಾಸ್ತಿ ಏನಾಗಲ್ಲ. okay okay okay. ಹಾಂ, ಸರಿ ಸರಿ ಸರಿ. ಓಕೆ ಓಕೆ.
ಅದು ಆಫರ್ ಇದೆ ಸ್ಯಾಮ್ಸಂಗ್ ಅಲ್ಲಿ.
ಫೈನಾನ್ಸಲ್ಲಿ ತಗೊಂಡ್ರು ಸಮೇತ ನಮಗೆ ಆ ಪ್ರೈಸು ಯಾವುದೇ ರೀತಿ ಜಾಸ್ತಿ ಆಗಲ್ಲ.
ಹೌದು
ಪ್ರೊಸೆಸಿಂಗ್ ಫೀಸ್ ಏನಿರುತ್ತೆ ಅದು ಮಾತ್ರ ನಾವು ಕೊಡಬೇಕಾಗುತ್ತೆ ಅಷ್ಟೇ.
ಹೌದು, ಪ್ರೊಸೆಸಿಂಗ್ ಫೀ ನಿಮ್ಮ ಡೌನ್ ಪೇಮೆಂಟ್ ಅಲ್ಲಿ ಬರುತ್ತೆ.
ಓಕೆ, ನೋಡಿ, ಸ್ಯಾಮ್ಸಂಗಲ್ಲಿ ಈ ಥರ ಒಂದು ಆಫರ್ ಇದೆ, DMI finance. ಯಾರಾದರೂ ಈ ಕಡೆ ಬಂದರೆ ಈ ಒಂದು ಶಾಪ್ಗೆ ಬಂದು ವಿಸಿಟ್ ಕೊಟ್ಬಿಟ್ಟು ನೀವು ಸ್ಯಾಮ್ಸಂಗ್ ಮೊಬೈಲನ್ನು ತಗೊಳ್ಬೋದು. ಓಕೆ ಸರ್, ನಮಗಿಲ್ಲಿ ಸಾಕಷ್ಟು ರೀತಿಯ ಸ್ಯಾಮ್ಸಂಗ್ ಫೈನಾನ್ಸಿಂದ ಮೊಬೈಲ್ ಸಿಗ್ತಾವ ಅಂತ ಹೇಳಿದ್ದಾರೆ ಸರ್. ಇಲ್ಲಿ ಈಗ ಸ್ಯಾಮ್ಸಂಗ್ ಅಲ್ಲಿ ಬೆಸ್ಟ್ ಆಗಿ ಈಗ ಲೇಟೆಸ್ಟ್ ಆಗಿ ಬಂದಿರುವಂಥ ಮೊಬೈಲ್ ಯಾವುದು ಸರ್ ಈಗ?
ಸರ್, ಇವಾಗ ಲೇಟೆಸ್ಟ್ ಈ ಮಂತ್ ಅಲ್ಲಿ ಲಾಂಚ್ ಆಗಿರೋದು AI phone ಅಂದ್ಬಿಟ್ಟು, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅಂತ ಸ್ಯಾಮ್ಸಂಗ್ ಒಂದು ಹೊಸ ಮಾಡೆಲ್ ಲಾಂಚ್ ಮಾಡಿದ್ದಾರೆ, S24 Ultra.
ಹಾಂ, ಓಕೆ okay. ಹಾಂ ಹಾಂ ಹಾಂ.
This a best phone. ನಮ್ಮ ಹತ್ರ ನೋಡಿ ಲೈವ್ ಡೆಮೋ ಇದೆ, ಇದು ನೋಡ್ಬೋದು ನೀವು ಒಂದ್ಸರಿ ಲೈವ್ ಡೆಮೋ ನೋಡಿ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. ಲೈವ್ ಡೆಮೋ ನೋಡಿ ನಾವು ಪರ್ಚೇಸ್ ಮಾಡ್ಬೋದು, ಲೈವ್ ಆಗಿ ಸಿಗುತ್ತೆ.
ಹೌದು ಸರ್, ಎಲ್ಲ ಇದೆ ಸ್ಯಾಮ್ಸಂಗ್ ಅಲ್ಲಿ ನಮ್ಮ ಹತ್ರ ಎಲ್ಲ ಲೈವ್ ಡೆಮೋಗಳಿದೆ.
ಹ್ಞೂ. ಓಕೆ.
ಎಲ್ಲ ಡೆಮೋ ತೋರಿಸ್ಬಿಟ್ಟೆ ನಾವು ಅಂದ್ರೆ ಕಸ್ಟಮರ್ ಡೆಮೋ ತೋರಿಸ್ಬಿಟ್ಟು ಸ್ಯಾಟಿಸ್ಫೈ ಆದ್ಮೇಲೆ ಹೊಸ ಫೋನ್ ಓಪನ್ ಮಾಡೋದು.
ಹ್ಞೂ
ಪ್ಲಸ್ ಇನ್ನೊಂದು ಏನಂದ್ರೆ ಸರ್, ಅಪ್ನಾ ರಾಜನ್ಸಲ್ಲಿ ಫೋನ್ ತೊಗೊಂಡ್ರೆ ನಿಮಗೆ first of all genuine product ಸಿಗ್ತಾ ಇದೆ, ಸೀಲ್ಡ್ ಬಾಕ್ಸ್ ಪೀಸ್ ಸಿಗ್ತಾ ಇದೆ, ಆಮೇಲೆ ಗುಡ್ ಸರ್ವಿಸ್, ಶಾಪ್ದೇ ಸರ್ವಿಸ್ ಸಿಗುತ್ತೆ.
ಹ್ಞೂ. Okay ಓಕೆ. ಹ್ಞೂ.
ಎನಿ physical damage ಆದರೆ you need to pay, ನೀವು ಪೇ ಮಾಡಬೇಕು.
Okay okay okay
ಎನಿ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಏನೇ ಆದ್ರೂ ಇಲ್ಲೇ ತೊಗೊಂಬಂದ್ಕೊಡಿ. You don't want to go to service center, ನೀವು ಹೋಗೋ ಅವಶ್ಯಕತೆ ಇರಲ್ಲ.
okay okay
ಏನೇ ಇಶ್ಯೂ ಇದ್ರೆ ಇಲ್ಲಿ ತೊಗೊಂಬನ್ನಿ, ನಮ್ಮ ಎಂಪ್ಲಾಯೀಸ್ ಇದ್ದಾರೆ, ಸೀದಾ ಅವರೇ ಸರ್ವಿಸ್ ಮಾಡಿಸ್ಕೊಡ್ತಾರೆ.
okay.
ನೀವೇನು ಹೋಗೋ ಅವಶ್ಯಕತೆ.
ಹ್ಞೂ.
ಸಪೋಸ್ ಬ್ಯಾಂಗ್ಳೂರಲ್ಲಿ ಇಲ್ಲಿ ಅಕ್ಕಪಕ್ಕ ಏರಿಯಾ ಇದ್ರೆ ನೀವು ಬರೋಕ್ಕಾಗಲಿಲ್ಲ ಅಂದರೆ ಜಸ್ಟ್ ಒಂದು ಕಾಲ್ ಮಾಡಿದ್ರೆ ನಾವೇ ಪಿಕಪ್ ಡ್ರಾಪ್ ಸರ್ವಿಸ್ನು ಇದು ಮಾಡ್ಕೊಡ್ತೀವಿ ನಿಮಗೆ. ನೀವೇನು ಬರೋ ಅವಶ್ಯಕತೆ ಇಲ್ಲ.
Okay okay ಓಕೆ. ಪಿಕಪ್ ಡ್ರಾಪ್ ಸಮೇತ ಮಾಡ್ತೀರಾ ಕಸ್ಟಮರ್ಗೆ?
ಅದು ಇದೆ ಪಿಕಪ್ ಡ್ರಾಪ್. ಪ್ಲಸ್ ನಿಮಗೆ ಫೋನು ಬೇಕು ಅಂದರೆ ನಮ್ಮ ಶಾಪಿಗೆ ಕಾಲ್ ಮಾಡಿ ಹೇಳಿದ್ರೆ ನಿಮ್ಗೆ ಯಾವ ಫೋನ್, ಸಪೋಸ್ ನೀವು ಎಲ್ಲೋ ನೋಡಿರ್ತೀರ, ನೀವು ಬರೋಕ್ಕಾಗಲ್ಲ, ಕಾರ್ ಟ್ರಾನ್ಸಾಕ್ಷನ್ ಮಾಡಬೇಕು, ಸ್ಯಾಮ್ಸಂಗ್ ಫೈನಾನ್ಸ್ ಮಾಡಬೇಕು, ಮನೆಗೆ ಬಂದು ಹುಡುಗ ಮಾಡಿಕೊಟ್ಬಿಟ್ಟು ಹೋಗ್ತಾನೆ.
ಹಾಂ ಹಾಂ. ಹೌದೌದು. ಹಾಂ, ಹೌದು. ಫೈನಾನ್ಸು ಸಮೇತ ಮನೆಯಲ್ಲಿ ಅಲ್ಲಿಗೆ ಬರ್ತಾರೆ, ನಿಯರ್ ಇಲ್ಲೇ ಸುತ್ತಮುತ್ತ ಎಲ್ಲಾದ್ರೂ ಇದ್ರೆ.
ಫೈನಾನ್ಸು ಮನೇಲೇ ಅಲ್ಲೇ ಎಲ್ಲಿ ನಿಯರ್ 5 ಕಿಲೋಮೀಟರ್ಸ್ ಇದ್ರೆ ನೀವು ಡೈರೆಕ್ಟ್ ಅಲ್ಲೇ ಬಂದು ಮಾಡ್ಕೊಡ್ತಾರೆ.
ಓಕೆ
ನೀವೇನು ಬರೋ ಅವಶ್ಯಕತೆನೇ ಇರಲ್ಲ. ಅಲ್ಲೇ ನಿಮ್ಮ ಲೈವ್ ಫೋಟೋ ಅಪ್ಲೋಡ್ ಮಾಡಿ ವಿತ್ ನಿಮ್ಮ ಸಿಮ್ ಕಾರ್ಡ್ಗೆ ಹಾಕಿ ವಿತ್ ಟ್ಯಾಂಪರ್ಡ್ ಗ್ಲಾಸ್ ಎಲ್ಲ ಅಪ್ಲೈ ಮಾಡಿ ನಮ್ಮ ಹುಡುಗ ಮೂವ್ ಆಗ್ತಾನೆ ನಿಮ್ಮ ಸ್ಯಾಟಿಸ್ಫೈ ಆದ್ಮೇಲೆನೆ.
ಓಕೆ ಓಕೆ. ಹ್ಞೂ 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 ಹ್ಞೂ. ಓಕೆ. ನೀವು ಹೇಳಿರುವಂತೆ ನಾವೀಗ ಮೊಬೈಲ್ ತಗೊಳ್ತೀವಿ, ಹೊಸ ಫೋನು.
ಓಕೆ.
ಈಗ ನಮ್ಮ ದೊಡ್ಡ ಸಮಸ್ಯೆ ಏನಂತಂದ್ರೆ, ಹೊಸ ಫೋನ್ ತಗೊಳ್ತೀವಿ, ಹೊಸ ಫೋನ್ ತಗೊಂಡಾಗ ನಮ್ಮಲ್ಲಿ ಹಳೆ ಫೋನ್ ಇರುತ್ತೆ.
ಹ್ಞೂ
ಆ ಹಳೆ ಫೋನಲ್ಲಿ ನಮ್ಗೆ ಏನು ಬೇಕಾಗಿರುತ್ತೆ ಅಂದ್ರೆ ಅದರಲ್ಲಿರುವಂಥ ಡೇಟಾ ಎಲ್ಲ ಹೊಸ ಫೋನಿಗೆ ಬೇಕಾಗಿರುತ್ತೆ.
ಹ್ಞೂ ಹ್ಞೂ
ಅದನ್ನ ಟ್ರಾನ್ಸ್ಫರ್ ಯಾವ ಥರ ಮಾಡ್ಬೋದು? ಇಲ್ಲ ನಮ್ಗೆ ಅದರಲ್ಲಿ ಹೊಸ ಫೋನ್ ತಗೊಂಡ್ರೆ ಅದ್ರಲ್ಲಿ ಸಿಗುತ್ತಾ? ನೀವೇನಾದರೂ ಚೇಂಜಸ್ ಮಾಡ್ಕೊಡ್ತೀರಾ?
ಸರ್, ಈಗ ಏನಂದ್ರೆ ಮೇಯ್ನು ಜನಗಳಿಗೆ ಟೆನ್ಷನ್ ಇರೋದೇ ಡೇಟಾ.
ಹೌದೌದು.
ಆಮೇಲೆ ಡೇಟಾ ಜೊತೆ ನನ್ನ ಓಲ್ಡ್ ಫೋನ್ ಏನು ಮಾಡೋದು ಅಂತ ಕೇಳ್ತಾರೆ.
ಹಾಂ, ಹೌದು.
ಓಲ್ಡ್ ಫೋನ್ ಏನೋ ಎಕ್ಸ್ಚೇಂಜ್ ತಗೋತೀರಾ, ನಾನು ಅವ್ರ ಇವ್ರು ಗಿಫ್ಟ್ ಕೊಡ್ತೀನಪ್ಪ, ನಿಮ್ಮ ರೇಟ್ ಸೆಟ್ ಆಗಿಲ್ಲ ಅಂದ್ರೆ ಅವ್ರು ಅಡ್ಜಸ್ಟ್ ಮಾಡ್ಕೋತಾರೆ. What about data ಅಂತ ಕಂಡೀಷನ್ ಕೇಳ್ತಾರೆ.
ನಿಜ ನಿಜ.
ಸರ್, ಮೈನ್ Apna Rajhans ನಾವು ಇಂಪಾರ್ಟೆಂಟ್ ಏನಂದ್ರೆ ನಾ ಹೇಳದ್ನಲ್ಲ, product genuine and as well as main important, ನಿಮ್ದು ಪಿನ್ ಟು ಪಿನ್ ಡೇಟಾನ ಹೊಸ ಫೋನ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ, ಇನ್ಕ್ಲೂಡಿಂಗ್ ವಾಟ್ಸಪ್ ಕನ್ವರ್ಸೇಷನ್ ಸಮೇತ ನಾವೇ ಮಾಡ್ಕೊಡ್ತೀವಿ.
ಹಾಂ. okay ಓಕೆ, ನೀವೇ ಮಾಡಿಕೊಡ್ತೀರಲ್ಲ ಈಸಿಯಾಗಿ.
ಪ್ಲಸ್ ನಿಮ್ಮ ಓಲ್ಡ್ ಫೋನು ನೀವು ಯೂಸ್ ಮಾಡಲ್ಲ, ನನಗೆ ಬೇಡ ಅಂದರೆ ಅದನ್ನು ಎಕ್ಸ್ಚೇಂಜ್ ಬೈಬ್ಯಾಕಲ್ಲಿ ಒಳ್ಳೆ ಪ್ರೈಸ್ ಕೊಟ್ಟು ತಗೋತೀವಿ ಸರ್.
ಹಾಂ, ಓಕೆ, ಬೆಸ್ಟ್. ನೀವೇ ತೊಗೊಳ್ತೀರಾ ಕಂಡೀಷನ್ ಇದ್ದರೆ?
ನಾವೇ ತಗೋತೀವಿ ಎಕ್ಸ್ಚೇಂಜ್. ಕಂಡೀಷನ್ ನೋಡಿಬಿಟ್ಟು ಅದಕ್ಕೊಂದು ವ್ಯಾಲ್ಯೂಯೇಷನ್ನ ಕೋಟ್ ಮಾಡ್ತಾರೆ.
ಓಕೆ.
ಆ ವ್ಯಾಲ್ಯೂಯೇಷನ್ ಪ್ರಕಾರ ನಾವು ಕ್ಯಾಲಿಬ್ರೇಷನ್ ಮಾಡಿಬಿಟ್ಟು ಫೋನ್ ಎಕ್ಸ್ಚೇಂಜ್ ಮಾಡ್ಕೊತೀವಿ ಸರ್.
ಹ್ಞೂ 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 ಓಕೆ ಓಕೆ, ಸೂಪರ್. ನೋಡಿ, ಹಾಂ ಹಾಂ ಹಾಂ,
ಪ್ಲಸ್ ಡೇಟಾ ನಿಮ್ಗೆ ಏನೂ ಲಾಸ್ ಆಗಲ್ಲ. ನಿಮ್ದೇನಿದೆ including conversation like WhatsApp conversation ಸಮೇತ ನಿಮಗೆ ಡೇಟಾ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ.
ಎಲ್ಲ ಕೂಡ ಈಸಿಯಾಗಿ ನೀವು ಟ್ರಾನ್ಸ್ಫರ್ ಮಾಡಿಕೊಡ್ತೀರಾ.
ಅದೇನಿರಲ್ಲ, ಎಲ್ಲ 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 sir ಎಲ್ಲ.
Okay sir, super good. ಮತ್ತೆ ಬೇರೆ ಬ್ರ್ಯಾಂಡ್ ಯಾವ್ಯಾವ ಇದೆ ಸರ್ ನಿಮ್ಮಲ್ಲಿ?
ಬೇರೆ ಬ್ರ್ಯಾಂಡಲ್ಲಿ ನೋಡಿ ಸರ್ ಆಫರ್ಸ್ ಇದೆ ಇವಾಗ.
ಸ್ವಲ್ಪ ಗೊತ್ತೇ?
ಈಗ ಬೇರೆ ಬ್ರ್ಯಾಂಡ್ ಅಂದ್ರೆ ನಿಮಗೆ ವಿವೋ ಇದೆ, ಪ್ಲಸ್ ಏನಂತಂದ್ರೆ ಇನ್ನು ಬೇರೆ ಪ್ರಾಡಕ್ಟ್ಸ್ ಇದೆ, ಎಲ್ಲ ಪ್ರಾಡಕ್ಟ್ ಇದೆ.
ಓಕೆ ಓಕೆ.
ಸೇಮ್ ಅದೇ ತರ ಆಫರ್ಸ್ ಎಲ್ಲ ಅಪ್ಲಿಕೇಬಲ್ ಇದೆ ಇದಕ್ಕೂ.
ಹ್ಞೂ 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 ಹ್ಞೂ
ಫೈನಾನ್ಸ್ ಒಂದು DMI finance ಒಂದಿಲ್ಲ, ಸ್ಯಾಮ್ಸಂಗ್ ಫೈನಾನ್ಸ್ ಒಂದಿಲ್ಲ.
ಓಕೆ ಓಕೆ.
ಅದು ಬಿಟ್ರೆ ನಿಮ್ ಬಜಾಜ್ ಇರ್ಬೋದು, IDFC ಇರ್ಬೋದು, ಕ್ರೆಡಿಟ್ ಕಾರ್ಡ್ ಇರ್ಬೋದು, on the like some credit card ಅಲ್ಲಿ ಕ್ಯಾಶ್ ಬ್ಯಾಕ್ ಇರ್ಬೋದು, ಎಲ್ಲ ಅಪ್ಲಿಕೇಬಲ್ ಇದೆ.
ಹಾಂ ಹ್ಞೂ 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 ಹ್ಞೂ
Plus data transfer, old phone exchange and delivery, home delivery ಇದೆಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ.
okay
ನೀವೇನು ಬರೋ ಅವಶ್ಯಕತೆ ಇಲ್ಲ. ಪ್ಲಸ್ ಇದ್ರ ಜೊತೆ ಆನ್ಸರ್ ಜೊತೆ ನೀವೇನಾದ್ರೂ ತಗೊಂಡ್ರೆ ಆಕ್ಸೆಸರೀಸ್ ಅಲ್ಲಿ ಡಿಸ್ಕೌಂಟ್ಸ್ ಇದೆ, ಬಿಗ್ ಡಿಸ್ಕೌಂಟ್ಸ್ ನಡೀತಾ ಇದೆ.
ಓಕೆ. ಹೌದಾ? ಹಾಂ ಹಾಂ ಹಾಂ.
ಯಾವ ತರ ಅಂದ್ರೆ, ಸಪೋಸ್ ಈ ವಾಚ್ ನೀವು ತಗೊಂಡ್ರೆ ಸರ್, ಎಲ್ಲೇ ತಗೊಂಡ್ರು ಜಿಬ್ರಾನಿಕ್ ವಿತ್ ವಾಯ್ಸ್ ಕಾಲಿಂಗ್ದು 7790 ಇದೆ ಸರ್.
ಹ್ಞೂ ಹ್ಞೂ ಓಕೆ. ಹಾಂ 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 ಹಾಂ.
ಆನ್ಸರ್ ಜೊತೆ ತಗೊಂಡ್ರೆ ಜಸ್ಟ್ 1999 ಮಾತ್ರ.
1999 ಒಂದು ಹ್ಯಾಂಡ್ಸೆಟ್ ಇಲ್ಲೇ ತಗೊಂಡ್ರೆ.
1999 ಆನ್ಸರ್ ಜೊತೆ ತಗೊಂಡ್ರೆ 1999 ಮಾತ್ರ, with 1 year replacement guarantee sir. 1 year replacement guarantee ಇದೆ.
Okay okay okay, super.
ನೋಡಿ ಕಾನ್ಫಿಗರೇಷನ್ಸ್ ಎಲ್ಲ, ಹೆಲ್ತ್, ಫಿಟ್ಬಿಟ್ಟು, ವಾಕು, ಜಾಕು, ಹೆಲ್ತ್ ಎಲ್ಲ ಇದೆ.
ಹಾಂ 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 ಹಾಂ. ಓಕೆ. ಹಾಂ.
Plus 10 to 12 days battery backup ಇದೆ.
Okay okay ಓಕೆ.
smart watch super ಆಗಿದೆ ಸರ್.
ಇಲ್ಲಿ ಬಂದು ಹೊಸ ಫೋನ್ ತಗೊಂಡವ್ರಿಗೆ ಇದೊಂದು ಬೆಸ್ಟ್ ಆಫರ್.
ಬೆಸ್ಟ್ ಆನ್ಸರ್ ಜೊತೆನೆ ನಾವು ಇದು ಮಾಡ್ತೀವಿ.
Okay okay, handset ಜೊತೆ ತಗೊಂಡ್ರೆ.
ಬೇರೆ ಕಡೆ ಎಲ್ಲ ನೋಡಿ ಸರ್, ಫ್ರೀ ಕೊಡ್ತೀರಿ, ಅದ್ ಫ್ರೀ ಕೊಡ್ತೀನಿ, ಇದು ಫ್ರೀ ಕೊಡ್ತೀರಿ.
ಹ್ಞೂ ಹ್ಞೂ ನಿಜ ನಿಜ.
ಫ್ರೀ ಕಾನ್ಸೆಪ್ಟ್ ಇಲ್ಲ ಸರ್, ಸುಮ್ಮನೆ ಹೇಳ್ತಾರೆ. ಫ್ರೀ ಹೆಂಗೆ ಸರ್ ಕೊಡ್ತಾರೆ?
ಹೌದೌದು ಹೌದು.
ಮೊಬೈಲಲ್ಲಿ ಸಿಗೋದೇ ಮ್ಯಾಕ್ಸಿಮಮ್ ಲಿಮಿಟೆಡ್ ಮಾರ್ಜಿನ್. ಅವ್ನು ಫ್ರೀ ಕೊಡ್ತಾ ಇದ್ದಾನೆ ಅಂದ್ರೆ ಪ್ರಾಡಕ್ಟ್ ಅಲ್ಲಿ ನಿಮ್ಗೆ ಹೊಸ ಪ್ರಾಡಕ್ಟ್ ಅಲ್ಲಿ ಏನೋ ಸಮಥಿಂಗ್ it's wrong.
ಓಕೆ
ಇಲ್ಲಾಂದ್ರೆ ಶಾಪಲ್ಲಿ ಏನೋ ಲಾಸ್ ಮಾಡ್ಕೊಡ್ತಾನೆ.
ಓಕೆ ಓಕೆ. ಹೌದೌದು.
ಮೊಬೈಲ್ ಪ್ರಾಫಿಟ್ ಎಲ್ಲ ನಾವು ಫ್ರೀ ಎಲ್ಲ ಕೊಡಲ್ಲ ಸರ್, ನಾವು ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಓಕೆ, discount best best.
ಫ್ರೀ ಕಾನ್ಸೆಪ್ಟೇ ಹೋಯ್ತು, Discount ಇದೆ.
Okay.
7799 ಜಸ್ಟ್ 1999,
ಹೊಸ ಫೋನ್ ತಗೊಂಡವ್ರಿಗೆ ನಿಮಗೆ ಬೆಸ್ಟ್ ಆಗಿ, ಅದ್ರ ಜೊತೆ ತಗೊಂಡವ್ರಿಗೆ ನಿಮಗೆ ಬೆಸ್ಟ್ ಪ್ರೈಸ್ ಆಗಿ ಆಫರ್ ಕೊಡ್ತಾ ಇದ್ದಾರೆ.
1999. ಒನ್ ಅದೊಂದೇ ಅಲ್ಲ, ಪ್ಲಸ್ ಬ್ಲೂಟೂತ್ ಹೋಗ್ತೀರಾ 50% ಡಿಸ್ಕೌಂಟು, ಬಡ್ಸ್ ಹೋಗ್ತೀರಾ 50% ಡಿಸ್ಕೌಂಟ್ಸ್ ಇದೆ.
ಓಕೆ ಓಕೆ. ಹಾಂ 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 ಹಾಂ.
ಪ್ಲಸ್ ಆನ್ಸರ್ ಜೊತೆ ನಮ್ಮ ಕಡೆಯಿಂದ ಒಂದು ಟ್ಯಾಂಪರ್ಡ್ ಗ್ಲಾಸ್ ಫ್ರೀ ಇರುತ್ತೆ.
ಹಾಂ ಹಾಂ.
ಪ್ಲಸ್ ಏನ್ ಬೇಕು ಲೈಕ್ ಗ್ಯಾಜೆಟ್ಸ್, ಅಪ್ನಾ ರಾಜನ್ಸ್ಗೆ ನೀವು ಒಂದ್ಸಾರಿ ಬಂದ್ಬಿಟ್ರೆ phone, glass, pouch, watch, buds, neck band ಎಲ್ಲ ತಗೊಂಡು ಹೋಗ್ಬಿಡ್ಬೋದು ಸರ್.
okay. ಹ್ಞೂ okay. ಹಾಂ ಹಾಂ. ಒಂದು ಮೊಬೈಲ್ಗೆ ಅಂತ ಹೇಳಿ ಬಂದರೆ.
ಗ್ಯಾಜೆಟ್ಸ್ ವಿತ್ ಆ ಮೊಬೈಲ್ಗೆಲ್ಲ ಗ್ಯಾಜೆಟ್ಸ್ ಬಂದ್ಬಿಟ್ರೆ ಮುಗೀತು.
ಹಾಂ.
ಜೊತೆ ಸ್ಪೀಕರ್ ಬೇಕಾದ್ರೆ ಸ್ಪೀಕರು ತಗೊಂಡ್ ಹೋಗ್ಬೋದು, ಅದ್ರ ಜೊತೆನೂ ಆಫರ್ಸ್ ಇದೆ.
ಓಕೆ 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 ಓಕೆ. ಹಾಂ
ಪ್ಲಸ್ ಕಾರ್ ಚಾರ್ಜರ್ ಅಂತೆ. ಇದೆಲ್ಲ ಏನಂದ್ರೆ ಔಟ್ ಸೈಡ್ ಅಲ್ಲಿ ಮೊಬೈಲ್ ಅಂತ ಓನ್ಲಿ ಮೊಬೈಲೇ ಇರುತ್ತೆ.
ಹಾಂ. ನಿಜ. ಓಕೆ.
ನಮ್ಮ ಹತ್ರ ವಿತ್ ಆಲ್ ಇನ್ಕ್ಲೂಡಿಂಗ್ ಆಕ್ಸೆಸರೀಸ್ ಇದೆ.
ಹಾಂ ಹಾಂ ಹಾಂ.
ಅಡಿಷನಲಿ ಫೋನ್ ಜೊತೆ ನಿಮ್ಗೆ ಟ್ರಾವೆಲ್ ಅಡಾಪ್ಟರ್ ಬರಲ್ಲ, ಅದು ತಗೋಬಹುದು.
ಹ್ಞೂ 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 ಹ್ಞೂ
ಅಡಿಷನಲಿ ಕೇಬಲ್ಸ್ ಬೇಕು ಅಂದ್ರೆ ಅದು ಸಿಗುತ್ತೆ.
ಹ್ಞೂ ಓಕೆ, ಪ್ರತಿಯೊಂದು ಕೂಡ ಸಿಗುತ್ತೆ.
ಗ್ಯಾಜೆಟ್ಸ್ ಎಲ್ಲ ಇದೆ ಸರ್.
ಒಂದ್ಸರಿ ಮೊಬೈಲಿಗೆ ಅಂತೇಳಿ ಬಂದ್ರೆ ನಮಗೆ ಮೊಬೈಲಿಗೆ ಜೊತೆ ಏನೇನು ಬೇಕೋ ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ ನಮಗೆ.
ಡೆಫಿನೆಟ್ಲಿ. ಎಲ್ಲ ಇದೆ. ಫ್ರೀ ಇಲ್ಲ, free concept ಹೋಯ್ತು.
ಫ್ರೀ ಇಲ್ಲ. Okay, discount.
ಫ್ರೀ ಕೊಡ್ತಾ ಇದ್ದೀನಿ ಅಂದ್ರೆ ಸಮಥಿಂಗ್ it's wrong ಅಂತ ಅನ್ಕೊಬೇಕು ನೀವೇ ಮೈಂಡಲ್ಲಿ.
ಹಾಂ, okay okay, discount.
discounts ಇದೆ, plus good service and ನಿಮ್ಗೇನು ಹೇಳ್ತಾರೆ, ಪ್ರಾಡಕ್ಟ್ ಜೀನಿಯನ್ ಸಿಗುತ್ತೆ ಅಷ್ಟೇ.
Okay, genuine product ಎಲ್ಲವೂ ಕೂಡ ವ್ಯಾರಂಟಿ ಇರುತ್ತೆ ನಿಮಗೆ with bill.
Definitely sir, all are with bill, with warranty, plus shop guarantee ಎಲ್ಲ ಇನ್ಕ್ಲೂಡ್ ಮಾಡ್ಕೊಡ್ತೀವಿ sir.
Okay, ಹಾಂ ಹಾಂ, Okay okay, super sir. ನೋಡಿ ವೀಕ್ಷಕರೇ, ಹೇಳಿದ್ರಲ್ಲ, ಒಂದು ಮೊಬೈಲ್ ತಗೊಂಡ್ರೆ ಆ ಮೊಬೈಲ್ ಜೊತೆ ನೀವೇನಾದರೂ ಬ್ಲೂಟೂತ್ ಅಥವಾ ಸ್ಮಾರ್ಟ್ ವಾಚು ಈ ಥರ ಯಾವುದೇ ರೀತಿ ತಗೊಂಡ್ರು ಕೂಡ ನಿಮಗೆ ಇದರಲ್ಲಿ ನಿಮಗೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಫ್ರೀ ಇಲ್ಲ, ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಒಂದ್ಸರಿ ಬಂದು ವಿಸಿಟ್ ಮಾಡಿಬಿಟ್ಟು ನೀವು ಯಾವುದಾದ್ರೂ ಒಂದು ಮೊಬೈಲ್ ತಗೊಳ್ರಿ, ಮೊಬೈಲ್ ಜೊತೆಗೆ ಒಂದು ಗ್ಯಾಜೆಟ್ ಅನ್ನು ತಗೊಂಡ್ರೆ ನಿಮಗೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. Apna Rajhans ಈ ಮೊಬೈಲ್ ಶಾಪ್ಗೆ ಒಂದ್ಸರಿ ವಿಸಿಟ್ ಕೊಟ್ಟು ಈ ಒಂದು ಮೊಬೈಲ್ ಶಾಪಲ್ಲಿ ನೀವು ಪರ್ಚೇಸ್ ಮಾಡಿ ಒಂದ್ಸರಿ. ನೋಡಿ ವೀಕ್ಷಕರೇ, ನಾವೀಗ ಶಾಪಲ್ಲಿ ಎಲ್ಲ ರೀತಿಯಾದಂಥ ಮಾಹಿತಿ ಕೊಟ್ಟು ಮ್ಯಾನೇಜರು ನಮಗೆ ಇಲ್ಲಿ ಎಲ್ಲ ರೀತಿಯ ಬ್ರ್ಯಾಂಡ್ಗಳು ಮೊಬೈಲ್ಗಳು ಸಿಗುತ್ತೆ, ಹಂಗೆ ಆಸೆಸರಿಗಳು ಕೂಡ ಸಿಗುತ್ತೆ. ನಿಮಗೆ ಒಂದು ಮೊಬೈಲ್ ತಗೊಂಡ್ರೆ ಅದ್ರ ಜೊತೆಗೆ ನಿಮಗೆ ಡಿಸ್ಕೌಂಟಲ್ಲಿ ನಾವು ಸ್ಮಾರ್ಟ್ ವಾಚ್ ಆಗಿರ್ಬೋದು, ಬಡ್ಸ್ ಆಗಿರ್ಬೋದು ಎಲ್ಲ ಕೂಡ ಸಿಗುತ್ತೆ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ್ರಲ್ಲಿ ನಾವು ಒಂದನ್ನು ಗಮನಿಸ್ಬೋದು, ನಿಮಗೆ ನಾವು ಫ್ರೀ ಕೊಡ್ತಾ ಇಲ್ಲ, ಫ್ರೀ ಕೊಡ್ತಾ ಇಲ್ಲ. ಏನು ಹೇಳ್ತಾ ಇದ್ದಾರೆ ಅಂದರೆ ನಿಮಗೆ ಮೊಬೈಲ್ ಜೊತೆ ನಾವು ಡಿಸ್ಕೌಂಟ್ ರೂಪದಲ್ಲಿ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಬೇರೆ ಬೇರೆ ಕಡೆ ನಾವು ಬೇರೆ ಶಾಪ್ಗಳಲ್ಲಿ ಹೋಗಿ ಕೇಳಿದಾಗ ಅವ್ರು ಏನು ಹೇಳ್ತಾರೆ ಅಂದರೆ ನಿಮಗೆ ಫ್ರೀ ಕೊಡ್ತೀನಿ, ನಿಮಗೆ ಒಂದು ಮೊಬೈಲ್ ತಗೊಂಡ್ರೆ ನಿಮಗೆ Bluetooth free, buds free, cable free ಅಂತ ಹೇಳ್ತಾರೆ ಅಲ್ಲಿ. ಆದರೆ ಇಲ್ಲಿ ನಮಗೆ ಹೇಳ್ತಾ ಇದ್ದಾರೆ ನಾವು ಫ್ರೀ ಕೊಡ್ತಾ ಇಲ್ಲ. ಫ್ರೀ ಕೊಡ್ತಾ ಇಲ್ಲ ಅಂತಂದ್ರೆ ಹೇಳಿದ್ರೆ ಅವರು ಜೆನ್ಯೂನ್ ಆಗಿರುವಂಥ ಪ್ರಾಡಕ್ಟ್ಗಳು ನಿಮಗೆ ವಿತ್ ಬಿಲ್ ಸಮೇತ ನಿಮಗೆ ವಾರಂಟಿ ರೂಪದಲ್ಲಿ ಕೊಡ್ತಾ ಇದೀವಿ, ನಿಮಗೆ ಒಂದು ಮೊಬೈಲ್ ತಗೊಂಡ್ರೆ ನಿಮಗೆ ಡಿಸ್ಕೌಂಟಲ್ಲಿ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ರೆ ನಾವು ಇವ್ರು ಹೇಳ್ತಾ ಇರೋದನ್ನ ಗಮನಿಸಿದ್ರೆ ನಾವು ಜೆನ್ಯೂನ್ ಆಗಿ ಕೊಡ್ತಾ ಇರೋದನ್ನ ಹೇಳ್ತಾ ಇದ್ದಾರೆ. ಮತ್ತು ಇವರು ಹೇಳಿರುವಂಥ ಮಾತಲ್ಲಿ ನಾವು ಒಂದು ನಂಬಿಕೆಯನ್ನು ನಾವು ನೋಡ್ತಾ ಹೋಗ್ಬೋದು. ಏನಕ್ಕೆ ಅಂದ್ರೆ ನಾವು ಡಿಸ್ಕೌಂಟಲ್ಲಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ಎಲ್ಲರೂ ಕೂಡ ಬಂದು ಈ ಒಂದು Apna Rajhans ಒಂದು ಶಾಪ್ಗೆ ವಿಸಿಟ್ ಕೊಟ್ಟು ಒಂದು mobile ಅಂತ ತಗೊಂಡ್ರೆ ನಿಮಗೆ ಬೇರೆ ರೀತಿಯಾದ ಯಾವುದೇ ಪ್ರಾಡಕ್ಟ್ ತಗೊಂಡ್ರು ನಿಮಗೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ.
Apna Rajhans.
ಎಲ್ಲರೂ ಕೂಡ ಒಂದ್ಸರಿ ಬಂದ್ಬಿಟ್ಟು ಈ ಒಂದು ಶಾಪಲ್ಲಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.